ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಲ್ಲಿ ಸಿಲುಕಿದ್ದಾರೆ ರಾಜ್ಯಪಾಲರು. ಕರ್ನಾಟಕ ರಾಜ್ಯ ಮುಕ್ತ ವಿವಿಯಲ್ಲಿ ನಡೆದಿರುವಂತಹ ಕಾರ್ಯಕ್ರಮಕ್ಕೆ ಭಾಗಿಯಾಗಲಿಕ್ಕೆ ತೆರಳಿದ್ದಾಗ ಈ ಘಟನೆ ಸಂಭವಿಸಿದೆ. ಫ್ಯೂಚರ್ ಸಿಲ್ಕ್ಸ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು, ಆ ವೇಳೆ ಈ ಘಟನೆ ಸಂಭವಿಸಿದೆ. ರಾಜ್ಯಪಾಲರು ಹೋಗ್ತಾ ಇದ್ದಂತ ಲಿಫ್ಟ್ ಕೆಟ್ಟು ನಿಂತಿದೆ. ಕೆಲ ಕಾಲ ರಾಜ್ಯಪಾಲ thawar chand gehlot ಆ ಲಿಫ್ಟ್ನಲ್ಲೇ ಸಿಲುಕಬೇಕಾದಂತ ಪರಿಸ್ಥಿತಿ ಸೃಷ್ಟಿಯಾಗಿತ್ತು. ಫ್ಯೂಚರ್ ಸಿಲ್ಕ್ಸ್ ಕಾರ್ಯಕ್ರಮಕ್ಕೆ ಹೋಗಿದ್ರು, ಆ ವೇಳೆ ಈ ಘಟನೆ ಸಂಭವಿಸಿದೆ. The centre for future silks ಕಾರ್ಯಕ್ರಮ ಅದು ಕರ್ನಾಟಕ ಮುಕ್ತ ವಿವಿಯಲ್ಲಿ ಆಯೋಜನೆ ಮಾಡಿದ್ದಂಥ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವೇಳೆ ಲಿಫ್ಟ್ನಲ್ಲಿ ತೆರಳುತ್ತಾ ಇದ್ರು. ಈ ವೇಳೆ ಓವರ್ಲೋಡ್ ಆಗಿದೆ, ಈ ಕಾರಣಕ್ಕಾಗಿ ಲಿಫ್ಟ್ ಕೈ ಕೊಟ್ಟಿದೆ. ಕೆಲ ಕಾಲ ಲಿಫ್ಟ್ನಲ್ಲೇ ಸಿಲುಕುವಂತ ಸ್ಥಿತಿ ಅನಿವಾರ್ಯವಾಗಿತ್ತು. ಕೆಲವರನ್ನ ಕೆಳಗಿಳಿಸಿದ ಅಧಿಕಾರಿಗಳು ಲಿಫ್ಟ್ ಬೇಡ ಅಂತ ಹೇಳಿ ನಡೆದುಕೊಂಡೆ ರಾಜ್ಯಪಾಲರು ಬಂದರು. ಆರು ಮಂದಿ ತೆರಳುವ ಸಾಮರ್ಥ್ಯ ಹೊಂದಿತ್ತು ಲಿಫ್ಟ್. ರಾಜ್ಯಪಾಲರ ಜೊತೆಗೆ ಹತ್ತು ಜನ ಲಿಫ್ಟ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಈ ವೇಳೆ ಓವರ್ಲೋಡ್ ಆಗಿದೆ, ಹೀಗಾಗಿ ಅರ್ಧಕ್ಕೆ ಸ್ಥಗಿತವಾಯಿತು. ರಾಜ್ಯಪಾಲರೇ ನಿಮ್ಮ ಲಿಫ್ಟು ಬೇಡ, ನೀವು ಬೇಡ, ನಾನೇ ನಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಡ್ಕೊಂಡು ಬಂದಿದ್ದಾರೆ.
ಹಾಂ, ಮೀಡಿಯಾ ಇಲ್ಲೇ ನಮ್ಮ ಕೇಸು ಇದೆ.